ಅಲ್ಲೇ ಈಚೆ ಕಡೆ ಹಾಕೊಂಡ್ರಿ ಇಲ್ಲೇ ಒಳಗೆ.
ಕರ್ನಾಟಕ ರಾಜ್ಯ ಪೌರ ನೌಕರರ
ನಮ್ಮ ಜೊತೆಗಿದೆ. ಹಾಗೂ ಭೀಮ್ ಆರ್ಮಿ ಸಂಘಟನೆ ಕೂಡ ಈ ಪೌರ ಕಾರ್ಮಿಕ ಏನು ಈಗ ನಾವು ಅವ್ರಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಬಂದಿದ್ದಿಲ್ಲ, ಈ ಎಲ್ಲರೂ ಸೇರ್ಕೊಂಡು.
ಪೌರ ಕಾರ್ಮಿಕರು ಖಾಕಿ ಬಟ್ಟೆ ಹಾಕೊಂಡು ದರ್ಶನ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ ಅವ್ರಿಗೆ ನಮ್ಗೆ. ಆದ್ರೆ ನಿಜವಾದ ಡಾಕ್ಟರ್ ಅಂದ್ರೆ ಪೌರ ಕಾರ್ಮಿಕರು. ಅದು ಯಾಕೆ ಹೇಳ್ತಿದ್ರೆ ಅಂದ್ರೆ ಈ ಮಾತು ನಾನು ದೂರಿಲ್ಲ, ನಡೆದ ಘಟನೆ ಹೇಳಕತ್ತೀನಿ. ಈಗ ಒಂದು ವಾರದಿಂದ ನಮ್ಮ ಮನೆ ಬಲ್ಲೇನ ಮನೆ ಪಕ್ಕನ ಅವ್ರು ನನಗೆ ಹೇಳಿದ್ರು, ಚರಂಡಿ ತುಂಬೈತಪ್ಪ ಸ್ವಲ್ಪ ಹೇಳ್ಕಿದ್ದು ಹೇಳಂತ. ಅವ್ರು ಹೇಳಿದ್ರಂತ ಯಾರೋ ಬಂದಿಲ್ಲ. ನಾ ಬಂದು ಹೇಳಿದೆ, ಸ್ವಲ್ಪ ಫೋನ್ ಮಾಡಿದ್ರಿ ನಮ್ಮ ಬಸಣ್ಣ ಮನೆ ಹೇಳಿದ್ದೆ. ಹೇಳ್ಕೊಂಡು ಆಯ್ತಪ್ಪ ಕಳಿಸ್ತೀನಿ ಅಂದ್ರೆ ಕಳಿಸಿದ್ರು ಅವರು. ಆ ಕಳಿಸೋ ಮಟ್ಟ ಅದು ತುಂಬಿ ನಾರೋ ಮಟ್ಟ ಅವ್ರ ಮನ್ಯಾಗ ಯಾರು ಊಟ ಮಾಡಿದಾರೆ ಮೂರು ಬಂದವರು. ಅದು ಮನೆ ಚಾವಿ ಹಾಕಿ ಹೊರಗಡೆ ಹೋಗಿದ್ರು. ಯಾರು ಡಾಕ್ಟರ್ ಬಂದು ಅವ್ರನ್ನ ಚೆಕ್ ಮಾಡಿದ್ರು. ಹಾಗೂ ಪೌರ ಕಾರ್ಮಿಕ ಡಾಕ್ಟರ್ ಬಂದು ಚೆಕ್ ಮಾಡಿದಾಗ ಅವ್ರು ಅನ್ನ ತಿಂದ್ರೆ ಊಟ ಇದು ಸ್ವಚ್ಛ ಮಾಡಿ ಬಂದಿಂದ. ಇದು ಎಲ್ಲ ತಲೆಯಾಗಿರ್ಬೇಕು. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಾಗಲಿ ಎಲ್ಲರಾಗಲಿ ನೀವು ಸಪೋರ್ಟ್ ಮಾಡಿ ಕೈಯಿಂದ ಸರ್ಕಾರದಿಂದ ಅದು ಏನು ಬರೋದು ನಮ್ಗೆ ಗಣೇಶ್ ಸರ್ ಹೇಳಿದ್ರು ಮುಂದಿನ ದಿನಮಾನದಲ್ಲಿ.
ಒಟ್ಟು ಅನುದಾನವನ್ನ ನಗರಸಭೆ ಆಯುಕ್ತರ ಹೆಸರಿಗೆ ಕೊಟ್ರೆ ಅವರು ದುಡ್ಡು ಮಾಡಿ ಮತ್ತೆ ಹಂಚ್ಬೇಕು ಇವ್ರಿಗೆ ಸ್ಯಾಲ್ರಿ. ಆ ತರ ಕೊಟ್ಟರು. ಸುಮಾರು 10 ವರ್ಷಗಳಿಂದ ಹಾಗೆ ನಡೀತಾ ಬಂದಿದೆ. ಇವತ್ತು ಸುಮಾರು ನೌಕರರು ಖಾಲಿ ಹುದ್ದೆಗಳಿದ್ದು ಅವನ್ನ ಕಾಯಮಾಗಿ ಮಾಡ್ತಾ ಇಲ್ಲ ಸರ್ಕಾರ. ಬೇಗನೆ ಅವನನ್ನ ಮಾಡಿ ಅವರಿಗೆ ಉಳಿದ ಸರ್ಕಾರಿ ನೌಕರರಿಗೆ ಏನ್ ಸೌಲಭ್ಯಗಳದಾವೋ ಅವು ಸಿಗುವಂತ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಆಗ್ರಹ ನಮ್ಮೆಲ್ಲರದಾಗಿದೆ. ಹಾಗಾಗಿ ಸರ್ಕಾರ ತೀವ್ರವಾಗಿ ಬೇಗನೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದಿವಸ ಪೌರ ಕಾರ್ಮಿಕರು ಹೋರಾಟ ಮಾಡಲಿಕ್ಕಿದ್ದಾರೆ. ಇದಕ್ಕೆ ಇದು ಯಾಕೆ ಹೇಳ್ತಾನಪ್ಪ ಅಂತಂದ್ರೆ, ನಮ್ಮ ಇಳಕಲ್ ಒಂದು ಮಹತ್ವವಾದ ಒಂದು ಇದೈತಿ. ಗೋಕಾಕ್ ವರದಿ ಚಳವಳಿ ನಡೆದೊತ್ನ್ಯಾಗ ನಮ್ಮ ಇಳಕಲ್ಲಿಂದ ನಿರ್ಣಯ ಆಗ್ತದೆ ನಿಜವಾಗಿ. ಅದಕ್ಕೆ ಈ ಹೋರಾಟಕ್ಕೆ ಯಶಸ್ಸು ಸಿಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೇನೆ. ಈ ಕಾಕಿ, ಈಗ ಕಾಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ ನೋಡ್ರಿ, ಕಾಕಿ ಕೊಟ್ಟವರು ಕಾಕಿ ಹಾಕ್ಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕರು ಹಿಡ್ಕೊಂಡು ಇದು ಮಟ್ಟ, ಡಿಫೆನ್ಸ್ ಮಟ್ಟ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಡ್ರಿ, ಸತ್ಯನಾಶ ಆಗೋಗ್ಬಿಡ್ತಾರೆ ದೇಶನ.
ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊಂತಾನೆ, ಈಗ 5 ಗ್ಯಾರಂಟಿ ಕೊಟ್ಟಾರ, ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವರು.
ಈ ಮಾಡಿ ತಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ಇನ್ನೊಂದು ಆರೋಗ್ಯ.
ಅವಾಗ ಇದು ಒಂದು ಉದಾಹರಣೆ ತಗೊಳ್ಳಿ, ಅಲ್ಲಿ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ಆ ಚಿಂತಾಜನಕ. ಅದಕ್ಕೆ ದಯವಿಟ್ಟು ಈ AC ರೂಮ್ನಲ್ಲಿ ಕುಂತು ಎಲ್ಲ ಅಧಿಕಾರ ಮಾಡುವಂಥ ಅಧಿಕಾರಿಗಳಿಗೆ ಒಂದು ವಿನಂತಿ, ಇವ್ರು ಇರ್ಲಿಕ್ಕಪ್ಪ ನೀವಿಲ್ಲ, ಅವರು ಇರ್ಲಿಕ್ಕಪ್ಪ ನೀವಿಲ್ಲ. ಹಿಂಗಾಗಿ ದಯವಿಟ್ಟು ಈ ಒಂದು ವಿನಂತಿ, ಇದು ಸುಮಾರು ಎಷ್ಟೋ ವರ್ಷದ ಬೇಡಿಕೆ ಅದಾವು. ಈಗ ಈ ಬೇಡಿಕೆ ಈಡೇರಿಸಿದ್ರೆ ಈ ಇದ್ದಂಥ ಸರ್ಕಾರಕ್ಕೆ ಒಂದು ಘನತೆ ಗೌರವ ಬರ್ತೈತಿ. ದಯವಿಟ್ಟು ಒಂದು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ, ಯಾವುದೇ ಸರ್ಕಾರ ಇದು ಈಗಿನ ಸಮಸ್ಯೆ ಇಲ್ಲ, ಇದು ಸುಮಾರು ಭಾಳ ವರ್ಷದ ಇದು ಹೊಳೆ ಮುಂದೆ ಹೆಣ ಅಂತಾರ. ಇದು ಹೆಣ ದಬ್ಕೆಂತ ಬಂದ್ಬಿಟ್ರೆ ಹಂಗೆ ಈಗ ದಬ್ಕೆಂತ ಬಂದು ಮುಂದೆ ಏನು ಮಾಡ್ತಾರೋ ಇಲ್ಲ ಕೊಳತು ಹೋಗತ್ತೆ ಅಂತ ತಿಳ್ಕೊಂತಾರ. ಅದಕ್ಕೆ ದಯವಿಟ್ಟು ನಾನು ಒಂದು ವಿನಂತಿ, ಈ ಬೇಡಿಕೆ ಭಾಳ ಇದಾವು. ಮತ್ತು ಇವ್ರ ಪರಿಸ್ಥಿತಿ ನೋಡಿದ್ರೆ ಆಮೇಲೆ ಇಲ್ಲಿ ಲೋಕಲ್ ಸ್ಯಾನಿಟರಿ ಅಧಿಕಾರಿಗಳಿಗೆ ಒಂದು ವಿನಂತಿ ಐತಿ, ಅವ್ರಿಗೆ ಗ್ಲೋಸು, ಮಾಸ್ಕು, ಆಮೇಲೆ ಹ್ಯಾಂಡ್ ಬೂಟು, ಗ್ಲೌಸು ಎಲ್ಲವೂ ಬರ್ತಾವು. ಯಾಕೆ ಕೊಡಂಗಿಲ್ಲ ನೀವು? ಯಾಕೆ ಹಣ ಕೊಡಂಗಿಲ್ಲ? ಈಗ ಅವ್ರು ಯಾರು ಹೇಳಂಗಿಲ್ಲ ಬಾಯಿ ಬಿಟ್ಟು, ಅವರು ಇಳೇ ನೋಡ್ಬೇಕು. ನಾವು ಒಮ್ಮೆ ಹೋಗಿ ನಿಂತು ಒಮ್ಮೆ ಅವ್ರಿಗೆ ಮಾಸ್ಕ್ ಕೊಟ್ಟು ಬಂದ ಉದಾಹರಣೆ ಅದಾವು. ಮತ್ತು ಈಗ ಇಂಥ ಪರಿಸ್ಥಿತಿ ಒಳಗೆ ಕರೋನಾ ಟೈಮ್ ಇದು, ಜೇರ್ ಅವ್ರ ಮನಸ್ಸು ಮಾಡಿ ಏನಾದ್ರು ಮನಸ್ಸು ಈ 24/7 ಅಂತ ನೀರಿಗೆ ಹೆಸರಿಟ್ರ ಅದು ನೀರು ಬಂದಾಗತ್ತೆ. ಆದ್ರೆ ಇವ್ರು 24/7 ಅಂತ ಇವ್ರು ಅದೇ ಆಗಲೇ ಹೇಳಿದ್ರು ಯಾರು, ಇವ್ರು ಒಂದ್ ವೇಳೆ ಮನಸ್ಸು ಮಾಡಿ ಕೆಲಸ ಸ್ಥಗಿತ ಮಾಡಿಬಿಟ್ರಪ್ಪ ಅಂತಂದ್ರೆ ಸತ್ಯಾನಾಶ ಆಗುತ್ತೆ. ಈಗ ನೋಡ್ರಿ ಎಷ್ಟೋ ಸಮಸ್ಯೆ ಆಗ್ಬಿಡುತ್ತೆ ಊರಾಗ, ಆದ್ರೂ ಸ್ಪಂದನೆ ಮಾಡ್ತಾರ. ಅದಕ್ಕೆ ಈ ಹೋರಾಟಕ್ಕೆ ನೀವು ಎಲ್ಲಿ ಕರೆದ್ರು ನಮ್ಮ ಸಮಿತಿಯವ್ರು ಬರಕ್ತಾ ಇರೋದು. ಯಾಕೆ ನಗರದ ಬಗ್ಗೆ ಹೋರಾಟದ ಬಗ್ಗೆ ನಾವೆಲ್ಲ ಕಳಕಳಿ ಇದ್ದವರು. ಅದಕ್ಕೆ ನಿಮ್ಮ ಹೋರಾಟಕ್ಕಾಗಲಿ. ಆಮೇಲೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡ್ರಿ. ಆಮೇಲೆ ಇವರಿಗೆ ಆರೋಗ್ಯದ ಏನೇನು ಅದಾವು ಕಿಟ್ ಕೊಟ್ಟಿಲ್ಲ ಅವ್ರು ಕೆಲವು ಮಂದಿ ಅಲ್ಲ ಉದಾಹರಣೆ ಹೇಳ್ಬಾರ್ದು, ಎಷ್ಟೋ ಮಂದಿ ಇಷ್ಟೈತೆ ನನ್ನ ಕಡೆ ಇಲ್ಲಿ ಕೆಲಸ ಮಾಡೋರು ಎಷ್ಟೋ ಮಂದಿ ಸಣ್ಣ ಸಣ್ಣ ವಯಸ್ಸಿನ ತಿರ್ಕೊಂಬಿಟ್ರ. ಉದಾಹರಣೆ ಏನಂತ ಬಂದ್ರೆ ಅವ್ರು ಇಳಿಬೇಕು, ಇದ್ರಾಗ ಡ್ರೈನೇಜಾಗ ಇಳಿಬೇಕಂತಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಬೇಕಾದ್ರೆ ಅಲ್ಲಿ ನಿಂದಿರ್ತಾವ, ಬೇಕಾದ್ರೆ ಚಾಲೆಂಜ್ ಮಾಡ್ತಾನೆ ನಾನು ಹಿಡ್ಕೊಂಡು ಅಲ್ಲಿ ಅವರು ಡ್ರೈನೇಜ್ ಇದ್ದು ಇದನ್ನ ತೆಗಿತಂದ್ರೆ ಬೇಕಾದ್ರೆ 10 ನಿಮಿಷ ಕೊಡ್ರಪ್ಪ, ನಿಮ್ಮ ಮನ್ಯಾಗ ಬಂದು ಕಸ ಬೆಳಿತಾನೆ. ಅದಕ್ಕೆ ದಯವಿಟ್ಟು ಏನು ಮಾಡ್ರಪ್ಪ ಅಂತಂದ್ರೆ ಅವ್ರಿಗೆ ಅಧಿಕಾರಿಗಳಿಗೆ ವಿನಂತಿ, ಅವ್ರಿಗೇನಾದ್ರೂ ನೀವು ಅನ್ಯಾಯ ಮಾಡಿದ್ರ, ಅವ್ರಿಗೇನಾದ್ರೂ ಇದು ಮಾಡಿದ್ರ ನಿಮ್ಮ ಮನೆಯಲ್ಲಿ ಅನ್ಬಾರ್ದು ನಾನು, ಮತ್ತು ನಿಮ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸಮಸ್ಯೆ ಬಗೆಹರಿಸ್ಬೇಕು. ಅದು ರಾಜ್ಯ ಮಟ್ಟದ ಸಮಸ್ಯೆ ಬಗೆಹರಿಕತೈತೆ, ಹತ್ತತೆ. ಯಾಕಂದ್ರೆ ಇದು ಹೋರಾಟ ಹೆಂಗಾತಪ್ಪ ಅಂದ್ರೆ ಇದು ರಾಜ್ಯ ಮಟ್ಟದ ಹೋರಾಟ ಐತಿ. ಅದ್ರ ಜೋಡಿನೂ ದಯವಿಟ್ಟು ಇಲ್ಲಿ ಸಂಘದ ಅಧ್ಯಕ್ಷರು ಯಾರು? ಇವರು ಬಸಣ್ಣ.